ಗೀತಾ ಮಹಾತ್ಮೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸುವಂತಹ ಕ್ಷೇತ್ರವಾಗಿದ್ದರಿಂದ ಕುರುಕ್ಷೇತ್ರವನ್ನು ಧರ್ಮಕ್ಷೇತ್ರ ಎಂದು ಕರೆಯುತ್ತಾರೆ. ವೇದಗಳಲ್ಲಿ ಕುರುಕ್ಷೇತ್ರವು ಋಷಿಮುನಿಗಳಿಗೂ ದೇವತೆಗಳಿಗೂ ಸ್ವರ್ಗದ ನಿವಾಸಿಗಳಿಗೂ ಪೂಜಾಸ್ಥಳ ಎಂದು ಹೇಳಲಾಗಿದೆ. ಆದರೆ ಕೌರವರು ಹಾಗೂ ಪಾಂಡವರ ವೈಮನಸ್ಸು ಈ ಧರ್ಮಕ್ಷೇತ್ರವನ್ನು ಯುದ್ಧಭೂಮಿಯನ್ನಾಗಿ ಪರಿವರ್ತಿಸಿರುವುದೊಂದು ವಿಪರ್ಯಾಸ. ಕುರುಕ್ಷೇತ್ರದ ರಣಭೂಮಿಯಲ್ಲಿ ಯುದ್ಧ ನಿಶ್ಚಯವಾಗಿದೆ. ಪಾಂಡವರ ಪಕ್ಷದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಸಾರಥಿಯಾಗಿದ್ದಾನೆ. ಧೃತರಾಷ್ಟ್ರನು ತನ್ನ ಸಾರಥಿಯಾದ ಸಂಜಯನಲ್ಲಿ ತನ್ನವರು ಮತ್ತು ಪಾಂಡವರು ಯುದ್ಧಭೂಮಿಯಲ್ಲಿ ಏನು ಮಾಡಿದರು ಎಂದು ಕೇಳುತ್ತಾನೆ. ಧೃತರಾಷ್ಟ್ರನಿಗೆ ಕುರುಕ್ಷೇತ್ರ ರಣರಂಗದಲ್ಲಿ ತನ್ನ ಮಕ್ಕಳು ಯುದ್ಧದಲ್ಲಿ ಜಯವನ್ನು ಸಾಧಿಸಬಹುದೇ ಎಂಬ ಸಂದೇಹವಿತ್ತು. ಕುರುಕ್ಷೇತ್ರವನ್ನು ಯುದ್ಧಕ್ಕಾಗಿ ಆರಿಸಿದುದರಿಂದ ಈ ಪವಿತ್ರ ಕ್ಷೇತ್ರವು ಯುದ್ಧದ ಫಲಿತಾಂಶದ ಮೇಲೆ ಯಾವ ಪ್ರಭಾವವನ್ನು ಬೀರುತ್ತದೆಯೋ ಎಂದು ಆತಂಕ ಬೇರೆ. ಕೃಷ್ಣನ ಕೃಪೆಯಿಲ್ಲದೆ ಒಂದು ಹುಲ್ಲುಕಡ್ಡಿಯೂ ಅಲುಗಾಡಲಾರದು ಎಂದು ಸಹ ಗೊತ್ತಿತ್ತು. ಹಾಗಿರುವಾಗ ಧೃತರಾಷ್ಟ್ರನ ಈ ಸಂದೇಹ ಸ್ವಾಭಾವಿಕವೇ ಅಲ್ಲವೇ? ಪಾಂಡವರು ಸ್ವಭಾವತಃ ಧರ್ಮನಿಷ್ಠರು, ಧರ್ಮಕ್ಕೆ ಬದ್ಧರಾಗಿರುವವರು. ಆದುದರಿಂದ ಆ ಪವಿತ್ರ ಕುರುಕ್ಷೇತ್ರದ ಪ್ರಭಾವವು ಬಹುತೇಕ ಅವರ ಪರವಾಗಿಯೇ ಇರುತ್ತದೆ ಎನ್ನುವ ಸತ್ಯಸಂಗತಿ ಧೃತರಾಷ್ಟ್ರನಲ್ಲಿ ಭಯವನ್ನು ಮೂಡಿಸಿತ್ತು. ಹರಿ ಓಂ.